Karatagi AE ನೂರ್ ಫಾತಿಮಾ ಅವರ ಮೇಲೆ ಸುಳ್ಳು ಆರೋಪ, ಆದಯ್ಯನ ಒಳಸಂಚು ಬಹಿರಂಗ. ಭ್ರಷ್ಟ ಗುತ್ತಿಗೆದಾರ ಆದಯ್ಯನ ಮುಖವಾಡ ಕಳಚಿದ ರೈತ ಕರಿಯಪ್ಪ. ಕಾರಟಗಿ ಜೆಸ್ಕಾಂ ಸಹಾಯಕ ಅಭಿಯಂತರ ನೂರ್ ಫಾತಿಮಾ ಅವರ ವಿರುದ್ಧ ಸುಳ್ಳು ಸುದ್ದಿ ಮಾಡಿಸಿ ಹರಿಬಿಟ್ಟ ಭ್ರಷ್ಟ ಆದಯ್ಯ ಹಿರೇಮಠನಿಗೆ ಮುಖಭಂಗ. ನೂರ್ ಫಾತಿಮಾ ಅವರ ಕುರಿತು ಯೂಟ್ಯೂಬ್ ಮತ್ತು ಇತರೆ ಕಡೆ ಹರಿದಾಡಿತ್ತಿರುವ ಸುದ್ದಿ ಶುದ್ಧ ಸುಳ್ಳು, ಸತ್ಯಕ್ಕೆ ದೂರವಾದದ್ದು. ನನಗೆ ನೂರು ಫಾತಿಮಾ ಯಾರೆಂಬುವುದೇ ಗೊತ್ತಿಲ್ಲ. ನಾನು ಇದುವರೆಗೂ ಅವರ ಮುಖವನ್ನು ಸಹ ನೋಡಿಲ್ಲ, ರೈತ ಕರಿಯಪ್ಪ. ನನ್ನ ಹೊಲದಲ್ಲಿ ಟ್ರಾನ್ಸ್ಫಾರ್ಮರ್ ಅಳವಡಿಸುವಂತೆ ನಾನು ನೂರ್ ಫಾತಿಮಾ ಅವರಿಗೆ ಅಲ್ಲ, ಯಾರಿಗೂ ₹1 ಕೊಟ್ಟಿಲ್ಲ ಎಂದ ರೈತ ಕರಿಯಪ್ಪ. ಕಾರಟಗಿ ಜೆಸ್ಕಾಂನ ಉಪವಿಭಾಗದಲ್ಲಿ ಸಹಾಯಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸುತ್ತಿರುವ ನೂರ್ ಫಾತಿಮಾ ಅವರ ಬಗ್ಗೆ ಸತ್ಯಾಸತ್ಯತೆ ತಿಳಿದಿದ್ದರೂ ಸಹ ಸುಳ್ಳು ವಿಷಯೊಂದಿಗೆ ನೂರ್ ಫಾತಿಮಾ ಅವರ ವಿರುದ್ಧ ಆರೋಪ ಮಾಡಿ ಆದಯ್ಯ ಹಿರೇಮಠ ಕಾರಟಗಿ ಎಂಬುವ ಭ್ರಷ್ಟ ಗುತ್ತಿಗೆದಾರ ಸತ್ಯ ಎಂಬಂತೆ ಬಿಂಬಿಸಿ ಯೂಟ್ಯೂಬ್ನಲ್ಲಿ ಸುಳ್ಳು ಸುದ್ದಿ ಹರಿಬಿಟ್ಟಿದ್ದರು. ಅದು ಸತ್ಯಕ್ಕೆ ದೂರವಾದ ಮಾತು, ಇದೊಂದು ಷಡ್ಯಂತ್ರ ಎಂದು ಅದೇ ವಿಷಯಕ್ಕೆ ಸಂಬಂಧಿಸಿದ ರೈತ ಕರಿಯಪ್ಪನವರು ಸ್ಪಷ್ಟಪಡಿಸಿದ್ದಾರೆ. ಕಾರಟಗಿಯ ಭ್ರಷ್ಟ ಗುತ್ತಿಗೆದಾರ ನೂರ್ ಫಾತಿಮಾ ಅವರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಯೂಟ್ಯೂಬ್ನಲ್ಲಿ ಸುಳ್ಳು ಸುದ್ದಿ ಪ್ರಚಾರಗೊಳಿಸಿದ್ದಾನೆ. ಆದಯ್ಯ ಹಿರೇಮಠ ಈತನು ಯೂಟ್ಯೂಬರ್ಗೆ ಹಣ ನೀಡಿ ವಿಡಿಯೋ ಮಾಡಿಸಿ ನೂರ್ ಫಾತಿಮಾ ಅವರು ಸಿಂಧನೂರು ತಾಲೂಕಿನ ಹಂಚಿನಾಳ ಕ್ಯಾಂಪ್ನಲ್ಲಿನ ಕರಿಯಪ್ಪ ಎಂಬುವವರ ಹೊಲದಲ್ಲಿ ಟ್ರಾನ್ಸ್ಫಾರ್ಮರ್ ಅಳವಡಿಸಿಕೊಡುತ್ತೇನೆ ಎಂದು ಕರಿಯಪ್ಪನವರಿಂದ ಹಣ ಪಡೆದು ಟ್ರಾನ್ಸ್ಫಾರ್ಮರ್ ಅಳವಡಿಸದೆ ಮೋಸ ಮಾಡಿರುತ್ತಾರೆ ಎಂದು ಸುಳ್ಳು ಸುದ್ದಿ ಪ್ರಸಾರ ಮಾಡಿಸಿರುವುದು ರೈತ ಕರಿಯಪ್ಪ ಅವರ ಸ್ಪಷ್ಟ ಹೇಳಿಕೆಯಿಂದ ಈಗ ದೃಢಪಟ್ಟಿದೆ. ನೂರು ಫಾತಿಮಾ ಅವರು ಸಿಂಧನೂರು ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ಬರುವ ಕರಿಯಪ್ಪನವರಿಂದ ಹಾಗೂ ಸದರಿ ತಾಲೂಕಿನ ಯಾವುದೇ ಹಳ್ಳಿಯ ರೈತರಿಂದಲೂ ಸಹ ಹಣ ಪಡೆದಿಲ್ಲ ಎಂದು ರೈತ ಕರಿಯಪ್ಪನವರು ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮಗೆ ಟ್ರಾನ್ಸ್ಫಾರ್ಮರ್ ಅವಶ್ಯ ಇದೆ. ನಾವು ಇನ್ನು ಯಾವ ಕಾಂಟ್ರ್ಯಾಕ್ಟರ್ಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಲು ಕಾಂಟ್ರ್ಯಾಕ್ಟ್ ಕೊಟ್ಟಿಲ್ಲ. ನೀರಾವರಿ ಇಲಾಖೆಯಿಂದ ವಾಟರ್ ಪರ್ಮಿಷನ್ ಬಂದ ನಂತರ ಕಾಂಟ್ರ್ಯಾಕ್ಟ್ ಕೊಡುತ್ತೇವೆ ಎಂದು ರೈತ ಕರಿಯಪ್ಪ ಅವರು ಹೇಳಿದ್ದಾರೆ.
ಆ ವಿಡಿಯೋನ ಬಿಟ್ಟಿದ್ದಾರೆ. ನೂರ್ ಫಾತಿಮಾ ಅವರು ನಿಮ್ಮ ಕಡೆಯಿಂದ ಹಣದ ಬೇಡಿಕೆ ಇಟ್ಟಿದ್ರು ಅನ್ನೋ ಒಂದು ವಿಷಯವಾಗಿ ಬೇಡಿಕೆ ಇಟ್ಟಾರ. ಈಗ ಅವರು ಯಾವುದೇ ರೀತಿ ಹಣ ಪಡೆದಿಲ್ಲ ಅಂತ ನೀವು ಹೇಳಕತ್ತೀರಿ. ಈಗ ಮತ್ತು ಈಗ ಅವ್ರಿಗೇನು ಮೇಡಮ್ನವ್ರು ಆಯಿತು, ಈಗ ಸಮಸ್ಯೆ ಆಗಿದ್ರೆ ಏನು ಹೇಳ್ಕಂತೀರಿ ನೀವು ಈಗ ಅದ್ರ ಬಗ್ಗೆ?
ಏನೈತಿ, ನಮ್ಗೆ ಗೊತ್ತಿಲ್ಲ, ಕೊಟ್ಟಿಲ್ಲ ನಾವು ಅವ್ರಿಗೆ ದುಡ್ಡು ಅಂತ ಹೇಳ್ತೀವಿ.
ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಮತ್ತು ಆ ಥರ ಹೇಳು, ಆ ಥರ ಏನಾರ ಒತ್ತಡ ಇಟ್ಟಿದ್ರು ಅಂತಂದು ಸುದ್ದಿ ನಿಮ್ಗೆ ನಿಮ್ಮ ಹತ್ರ ಬಂದು ನೂರು ಫಾತಿಮ್ನವರು ದುಡ್ಡು ತೊಗೊಂಡಾರ ಅಂತ ಹೇಳು.
ಅವ್ರು ಯಾರು ಬಂದ್ರಿ ಹೆಂಗೆ ಹೆಂಗೆ ಅಂತ ಕೇಳ್ಯಾರ ರೀ. ದುಡ್ಡು ಮಾಹಿತಿ ಕೇಳಿದಾರೆ. ನಾನು ಮಾಹಿತಿ ಹಿಂಗೆ ಹಿಂಗೆ ಐತ್ರಿ, ನನಗೆ ಗೊತ್ತು.
ಆ ವಿಡಿಯೋನ ಬಿಟ್ಟು
ಇವ್ರು ನಾಲ್ಕು ಮಂದಿ ಬಂದಿದ್ರು ನೋಡಿ, ಇವ್ರಿಗೆ ಏನು ಗೊತ್ತಿಲ್ಲ. ನಾ ಏ ಇಲ್ಲ ರೀ, ಸುಮ್ಮನೆ ಯಾಕೆ ಇದು ಮಾಡಕ್ಕೆ ಗೊತ್ತಿರಿ, ನಾವು ಆಮೇಲೆ ಬಂದು ಹೇಳ್ತೀನಿ ತಗೋರಿ ನಿಮ್ಗೆ ಅಂತ.
ಯಾರೋ ಅಪರಿಚಿತ ನಾಲ್ಕೈದು ಜನ ವ್ಯಕ್ತಿಗಳು ಕಾರಟಗಿ ಮತ್ತು ಗಂಗಾವತಿಯವರೆಂದು ಹೇಳಿಕೊಂಡು ನನ್ನ ಹತ್ತಿರ ಬಂದು, ನೀನು ನೂರ್ ಫಾತಿಮಾ ಅವರ ವಿರುದ್ಧ ಸುಳ್ಳು ಸುಳ್ಳಾಗಿ ಹೀಗೆ ಹೇಳು, ಹಾಗೆ ಹೇಳು ಎಂದು ನನಗೆ ಒತ್ತಾಯಿಸುತ್ತಿದ್ದಾರೆ. ಆದರೆ ನೂರು ಫಾತಿಮಾ ಅವರು ನನಗೆ ಯಾರೆಂಬುವುದೇ ಗೊತ್ತಿಲ್ಲ. ಇದುವರೆಗೂ ಅವರ ಮುಖವನ್ನು ಸಹಿತದ ನಾನು ನೋಡಿಲ್ಲ. ಅಂತಹವರ ಮೇಲೆ ಆ ನಾಲ್ಕೈದು ಜನ ಅಪರಿಚಿತ ವ್ಯಕ್ತಿಗಳು ನನಗೆ ಸುಳ್ಳ ಸುಳ್ಳಾಗಿ ಆರೋಪ ಮಾಡು ಎಂದು ಒತ್ತಾಯಿಸುತ್ತಿರುವುದು ನನ್ನ ಮನಸ್ಸಿಗೆ ನೋವು ಉಂಟು ಮಾಡಿದೆ ಎಂದು ರೈತ ಕರಿಯಪ್ಪ ಖೇದ ವ್ಯಕ್ತಪಡಿಸಿದ್ದಾರೆ. ಸುಳ್ಳು ಆರೋಪ ಮಾಡಿರುವ ಆದಯ್ಯನ ವಿರುದ್ಧ ಕಾನೂನು ಸಮರ ಸಹಾಯಕ ಅಭಿಯಂತರ ನೂರ್ ಫಾತಿಮಾ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಮಂಜುನಾಥ ಹೇಳಿಕೆ. ಹಂಚಿನಾಳ ಮತ್ತು ಹಂಚಿನಾಳ ಕ್ಯಾಂಪ್ ಸಿಂಧನೂರು ಉಪವಿಭಾಗಕ್ಕೆ ಬರುತ್ತವೆ, ಕಾರಟಗಿ ಉಪವಿಭಾಗಕ್ಕೆ ಬರುವುದಿಲ್ಲ. ಹೀಗಾಗಿ ಆದಯ್ಯ ಮಾಡಿರುವ ಆರೋಪಗಳು ಶುದ್ಧ ಸುಳ್ಳು. ಸುಳ್ಳು ಆರೋಪಗಳನ್ನು ಮಾಡಿ ಯೂಟ್ಯೂಬ್ನಲ್ಲಿ ಸುದ್ದಿ ಮಾಡಿಸಿರುವ ಆದಯ್ಯ ಹಿರೇಮಠ ಈತನು ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ಏನೇನು ಬರೆದು ಹಾಕಿ, ನಮ್ಮ ಮಾನ ಮರ್ಯಾದೆ ಹಾಳುಮಾಡುವ ಮೂಲಕ ನಮ್ಮ ಸರಕಾರಿ ಕೆಲಸಕ್ಕೆ ಅಡ್ಡಿ ಉಂಟಾಗುವಂತಹ ವಾತಾವರಣ ನಿರ್ಮಾಣ ಮಾಡಿದ್ದಾನೆ. ಜತೆಯಲ್ಲಿ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಸಹ ಕೆಟ್ಟ ಕೆಟ್ಟದಾಗಿ ಸಾರ್ವಜನಿಕವಾಗಿ ವಲಯದಲ್ಲಿ ಮಾತನಾಡಿದ್ದಾನೆ ಮತ್ತು ನಮ್ಮ ಬಗ್ಗೆ ಇಲ್ಲ ಸಲ್ಲದಾಗಿ ಜೆಸ್ಕಾಂ ಹಿರಿಯ ಅಧಿಕಾರಿಗಳಿಗೆ ಮೂರ್ಖಜಿ ಹಾಕಿದ್ದಾನೆ. ಈಗ ಅದು ದೃಢಪಟ್ಟಿದೆ. ಆದಯ್ಯನ ಈ ಎಲ್ಲ ಹೇಯ ಕೃತ್ಯಗಳಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವು ಉಂಟುಮಾಡಿದೆ. ನಮ್ಮ ಕುಟುಂಬಗಳಲ್ಲಿ ಕಲಹ ಉಂಟಾಗಿದೆ. ಈ ಕುರಿತು ಆದಯ್ಯನಿಗೆ ಫೋನ್ ಮಾಡಿ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದರೆ, ನೀವು ಸಾಯಿರಿ, ನನಗೆ ಏನೂ ಆಗಬೇಕಿಲ್ಲ ಎಂದು ನಮ್ಮನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಪ್ರಚೋದಿಸಿದ್ದಾನೆ. ಈ ಎಲ್ಲದರ ಕುರಿತು ನಾವು ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಕಲ್ಯಾಣ ರಾಜ್ಯ ಸುದ್ದಿ ವಾಹಿನಿಗೆ ಸಹಾಯಕ ಅಭಿಯಂತರ ನೂರ್ ಫಾತಿಮಾ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಮಂಜುನಾಥ ಗಂಗಾವತಿ ಅವರು ತಿಳಿಸಿದ್ದಾರೆ.